ಲೇ ಈಶಾ, ಈಶಾ.
ಏನಜ್ಜಿ?
ಬಾರ ಇಲ್ಲಿ. ನಿಮ್ಮ ದೊಡ್ಡಮ್ಮನ ಒಂದು ಫೋನ್ ಮಾಡ್ಕೊಡ.
ಯಾಕ ಸಾವಿತ್ರಮ್ಮಂತ?
ಹ್ಞೂ, ಮಾಡ್ಕೊಡು.
ಇರು, ಫೋನ್ ಹಚ್ಕೊಂಡ್ ಬರ್ತೀನಿ.
ಲೇ ನಗಿ. ಏನಕ್ಕ? ಬಾರ ಇಲ್ಲಿ. ಸಾವಿತ್ರಿಕ ಒಂದು ಫೋನ್ ಮಾಡ್ತೀನಿ ತಡಿ, ಅದೇನು ಮಾತಾಡ್ತಾಳೆ ನೋಡೋಣ.
ರಿಂಗ್ ಆಗ್ತಾ ಇಲ್ಲ ಅಜ್ಜಿ.
ಅದೇ ಕುಯ್ ಕುಯ್ ಅಂತ ಇದೀರಾ? ಹಲೋ, ಯಾರು? ಲೇ, ಯಾಕೆ ನನ್ನೊಬ್ಬ ತಿಳಿದೇನೆ? ಯಾವಾಗಲೂ ಫೋನ್ ಎತ್ತಿದ ತಕ್ಷಣ ಅಮ್ಮ ಅಂತ ಇದ್ದೆ, ಇವತ್ತು ಯಾರು ಅಂತ ಇದೆಯಾ? ಯಾರೋ ತಿಳಿತಾ ಇಲ್ಲ ನಂಕ. ಯಾರು? ನಾನೇ ನಿಮ್ಮ ಅಮ್ಮನು. ಹ್ಞೂ, ಏನು ಹೇಳು, ಏನು ಹೇಳಿ ಫೋನ್ ಮಾಡಿತ್ತು? ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ಏನು ಹೇಳಮ್ಮ ಫೋನ್ ಮಾಡಿದ್ದು? ನನ್ನ ಕೆಲಸ ಅದೇ. ಎಲ್ಲ ತಲೆ ಮೇಲೆ ಹಾಕೊಂಡು ಒಬ್ಳೇ ಒದ್ಲಾಡು. ಹ್ಞೂ, ಏನೋ ಮನೆಗೆ ನೀನು ಒಬ್ಳೇ ಸೊಸೆ ಅಂತ. ನೋಡಮ್ಮ, ಯಾರ್ಯಾರು ಹೆಂಗೆ ಹೆಂಗೆ ಇರ್ತಾರೋ ಅವ್ರಿಗೆ ಹಂಗೆ ಬೆಲೆ ಐತೆ ಟಾಟ. ನನಗೆ ಸಿಗೋ ಬೆಲೆ ನನಗೆ ಸಿಗ್ತಾನೆ ಐತೆ. ಇದು ನನ್ನ ಮನೆ, ನನ್ನ ಸಂಸಾರ. ನನ್ನ ಸಂಸಾರಕ್ಕೋಸ್ಕರ ನಾನು ದುಡಿಯೋಕೆ ರೆಡಿ ಇದ್ದೀನಿ. ಇದೇ ಬೇರೆಯವ್ರ ಮನೆ ಅಲ್ಲ. ನೀನು ಫೋನ್ ಮಾಡಿದ್ದು ಏನು ಹೇಳು. ಅಲ್ಲ, ನಿಮ್ಮ ಮಾವನ್ಗೆ ಏನೋ ಹೇಳ್ದೇನೋ ಅಂತ. ಹ್ಞೂ, ಅದೇ ನಾವು ಆ ಫ್ಯಾಕ್ಟ್ರಿ ಕೇಳಿದ್ದು, ಬೆಂಗಳೂರಾಗ ಮನೆ ಕೇಳಿದ್ದು. ಫ್ಯಾಕ್ಟ್ರಿನೂ ಮಾರ್ಬಿಟ್ಟು ಇಬ್ಬರು ಅಡ್ಡದ ದುಡ್ಡು ತಕೊಂತೀರಿ, ಮನೆನೂ ಮಾರ್ಬಿಟ್ಟು ಇಬ್ಬರು ಅಡ್ಡದ ದುಡ್ಡು ತಕೊಂತೀರಿ. ಯಾವ ಮನೆ, ಯಾವ ಫ್ಯಾಕ್ಟ್ರಿ? ನೋಡಮ್ಮ, ನಿಂಗೆ ಏನೇನು ಸೇರ್ಬೇಕು ಅದೆಲ್ಲ ಸೇರದೆ ಆಯ್ತಾ? ಇನ್ನೂ ಹೆಚ್ಚಾಗೆ ಸೇರೈತೆ. ಆಯಮ್ಮನ್ ನಾಗಮ್ಮನ್ಕ ಮಾನ ಮರ್ಯಾದೆ ಇಲ್ಲ. ಕೊಡು ಫೋನ, ನಾಗಮ್ಮನ ಕೈಲಿ ಸರಿಯಾಗಿ ಹೇಳ್ತೀನಿ. ಅವಳೇನೇ ಮಾಡಿದ್ಲು? ಲೈಂದಳ ಏನೋ ಮಾತಾಡ್ಬೇಕಂತ ನೀ ಕೂಡ. ಏನೇ ಸಾವಿತ್ರಿ? ಏನಮ್ಮ ಮಹಾತಾಯಿ ನಮ್ಮಮ್ಮ, ನೀನ್ ಕುಲ್ಕೇಡೋದಲ್ದ್ರೆ ನಮ್ಮಮ್ಮನೂ ಕುಲ್ಕೆಡ್ಸ್ತಾ ಇದೀಯ ನೀನು? ಹಾ, ಅಲ್ಲ, ಹೊಟ್ಟೆ ಹುಟ್ಟಿದ್ದು ಮಗನ್ನ ಕೊಟ್ನು, ಯಾವನಿಂದನೋ ಓಡೋದೆ ಮನೆಗ ತಪ್ಪಿಗೆ ಬಾಸ್ತಾ ಇದ್ದನೋ, ಕೂಲಿ ಕೆಲಸ ಮಾಡ್ತಾ ಇದ್ದೋ ನಿಂದೆ. ಆ ವಯಸ್ಸಿನಾಗೆ ನಿನ್ಗೆ ದುರಾಂಕಾರ ಜಾಸ್ತಿ ಆಗ್ಬಿಟ್ಟು ಇವತ್ತು ನಮ್ಮ ಮಾವನ ಆಸ್ತಿ ಬೇಕು ಅಂತ ಕೇಳ್ತಾ ಇದ್ದೀರಾ ನೀವು. ನಿಮ್ಗೆ ಎಷ್ಟು ಕೊಟ್ಟವನೆ ಆಸ್ತಿ? ಎಷ್ಟಮ್ಮ ಕೊಟ್ಟವನೆ? ಹೊಟ್ಟೆ ಹುಟ್ಟಿರೋ ಮಗನ ಕೊಟ್ಟನು, ನನ್ನ ತಂಗಿ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು. ಇವತ್ತು ನೀನು ಏನು ಬೆಲೆ ಕೊಡ್ತಾ ಇದೀಯ ನಮ್ಮ ಮಾವನ್ಕ? ಅಲ್ಲಲೇ, ಅವ್ರು ನಾಲ್ಕು ಜನಕ್ಕೆ ಮಾತ್ರ ಏನು ಬೇಕಾದ್ರೂ ಮಾಡಿಸ್ತಾವನೆ. ಹ್ಞೂ, ಏನು ಬೇಕಾದ್ರು ಹೇಳೋ ಹೋಗು, ನಂಗೆ ನಾಲ್ಕು ಜನ ಮಕ್ಕಳೇ, ನಂಗೆ ನಾಲ್ಕು ಜನ ಮಕ್ಕಳೇ ಅಂತ ಹೇಳ್ತಾನೆ. ಇವನೇ ತಗೋಬೇಕು ಮಹೇಶ್ನ? ನಿನ್ ಮನೆ ಕಟ್ಟಕ್ಕೆ ಎಷ್ಟು ದುಡ್ಡಾಗತ್ತೆ ಅಂತ ತಿಳಿದ? ತಿಳಿದ ಮನೆ ಕಟ್ಟಕ್ಕೆ ಎಷ್ಟು ದುಡ್ಡಾಗೈತೆ ಅಂತ? ಅದೆಲ್ಲ ಬೇಡ, ಕೋಟಿಗಳು ಕೋಟಿಗಳು ಕೊಟ್ಟು ಬೆಂಗಳೂರಾಗ ಮನೆ ತಕೊಂಡಲ್ಲ, ನನ್ನ ಮಗನ್ಗೆ ಯಾಕೆ ಕೊಡಿಲ್ಲ? ಯಾಕೆ ಕೊಡಿಲ್ಲ ನನ್ನ ಮಗನ್ಕ? ಹೇಳ್ದ್ನಾ ಮಾವನು ನಿನ್ನ ಮಗನ್ಗೆ ಏನು ಕೊಡಲ್ಲ ಅಂತ ಅಂದ್ಬಿಟ್ಟು? ಯಾವತ್ತನ ಹೇಳ್ದ್ನಾ? ಹೇಳ್ದ್ನ ಹೇಳು. ನೋಡ, ನಮ್ಮ ಮಾವನ್ ಕೊಡ್ತೀನಿ ಅಂತಂದ್ರು ನಿಮ್ಮಿಬ್ಬರಿಗೂ ಇಷ್ಟಿಷ್ಟು ಕೊಡ್ಸಲ್ಲ ನಾನು. ಮಹೇಶ್ ಮನೆ ಮಗನು, ಅವ್ನಿಗೆ ಏನು ಸೇರ್ಬೇಕು ಅದು ಸೇರ್ತದೆ. ನಮ್ಮ ಮಾವನು ಮೋಸ ಮಾಡೋನಲ್ಲ. ಅದು ಹೆಂಗ್ ಬಿಟ್ಬಿಟ್ರಮ್ಮ ಅಪ್ಪನ ಬೆನ್ನುಂದೆ ನೀವು? ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ಇದೇ ಲಾಸ್ಟು. ಇನ್ನೊಂದ್ಸತಿ ಏನಾನ ಅಣ್ಣ ಗಿಣ್ಣ ಅನ್ಕೊಂಡು ಫೋನ್ ಮಾಡಿದ್ರಂದ್ರೆ ಎಲ್ಲಿದ್ರು ಅಲ್ಲಿಗೆ ಬಂದು ಏನಂತ ತಗೊಂಡು ಮುಖ ಕೆಡ್ದಾಕ್ಬಿಡ್ತೀನಿ. ಕಿತ್ತೋದ್ ಮುಂಡೆವ, ನಿಯತ್ತಿರ್ಬೇಕು ಮನುಷ್ಯನ್ಕ. ನೀವು ಇಂಥ ಪಾಪಿಗಳು ಅಂತ ನಮ್ಮ ಮಾವನ್ಕಿನ್ನ ತಿಳಿದು ನಿನ್ನೆ ಸಾಯಂಕಾಲವರೆಗೂ ದಾರಿ ನೋಡ್ತಾವ, ನನ್ನ ತಂಗಿಗಳು ಬರ್ತಾರ ಬರ್ತಾರ ಅಂತ. ಭಗವಂತಂತೂ ನಿಮ್ಮಿಬ್ರಿಗೂ ಒಳ್ಳೆ ಸಾವು ಕೊಡಲ್ಲ, ಬರ್ಬಾರ್ದು ಸಾವೇ ಬರೋದು ನಿಮ್ಕ. ನೋಡ್ದೇನಕ್ಕ ಹೆಂಗ್ ಮಾತಾಡ್ತಾಳೆ ಇವಳು? ಮಾತಾಡೋದ ಮಾತಾಡೋದ ಇನ್ನೊಂದು ಸತಿ ಏನನ ಅಣ್ಣ ಅನ್ಕೊಂಡೆ ನಮ್ಮ ಮನೆ ಬಾಗ್ಲಿಗೆ ಬರ್ರಿ, ಒಬ್ಬೊಬ್ರಿಗೂ ಮಾನ ಮರ್ಯಾದೆ ತೆಗೆದು ಬಿಡ್ತೀನಿ. ಹ್ಞೂ, ಬರಬೇಕು ನನ್ನ ಮನೆ ಬಾಗ್ಲಿಕ. ಏನನ ಯಾವಳನಾಗ್ಲಿ, ನೀನಾನಾಗ್ಲಿ, ನಿಮ್ಮ ಅಕ್ಕನಾಗ್ಲಿ, ನಮ್ಮ ಮನೆ ಬಾಗ್ಲಿಗೆ ಬಂದಿಗಿಂದೇರೆ ನಿಯತ್ತಿಲ್ಲ ನಿಮ್ಕ, ನಿಯತ್ತಿಲ್ದವು. ಥೂ, ನಿಮ್ಮ ಜನ್ಮಕ್ಕೆ ಅಷ್ಟು ಬೆಂಕಿ ಹಾಕ. ನಮ್ಮ ಅಮ್ಮನ ಎಲ್ಲ ನಾವು ಹಾಕೊಂಡೆ, ನಿನಗೆ ನಿಯತ್ತಿಲ್ಲ ನಮ್ಮ ನಾಗಮ್ಮ? ನಿಯತ್ತಿಲ್ಲ ನಿಂಕ. ನಿಂಕ ಚಿಕ್ಕಮ್ಮ ಅಂತ ಕರೆಯೋಕ್ಕೂ ನಂಗೆ ನಾಚಿಕೆ ಆಗ್ತದೆ. ಯಾವನಿಂದ ಓಡೋದೊಳಗ ಆಸ್ತಿ ತಕೊಟ್ನು, ಮನೆ ತಕೊಟ್ನು, ಮಗುನ್ ಕೊಟ್ನು, ಇದೇನಾ ಇವತ್ತು? ಆತನ ಬೆಳೀತಾವನೆ, ಚೆನ್ನಾಗವನೆ ಅಂತ ಹೇಳ್ಬಿಟ್ಟು ಎಷ್ಟು ಹೊಟ್ಟೆ ಉರ್ಕಂತ ಇದ್ರ ನೀವು? ನನ್ನ ತವ್ರ ಮನೆಗೆ ಚೆನ್ನಾಗಿರ್ಬೇಕು ಅಂತ ಹೆಣ್ಮಕ್ಳು ಎಷ್ಟೆಲ್ಲ ತ್ಯಾಗ ಮಾಡ್ತಾರೆ. ನಿಮ್ಗೆ ಏನು ಬಂದಿರೋದು ಬರಬಾರ್ದು ರೋಗ?
ಇನ್ನೊಂದ್ಸರಿ ಏನೋ ಫೋನ್ ಮಾಡಿದ್ದೀರಂದ್ರೆ ನಾನು ಸುಮ್ಮನೆ ಇರೋಳಲ್ಲ ನೋಡು. ಈಕಮ್ಮ ಫೋನ. ಅಕ್ಕ ನೋಡ್ದೇನಕ್ಕ ಇವಳು ಹೆಂಗೆ ಮಾತಾಡ್ತಾಳೆ? ಅಲ್ಲ, ಅವಳು ಅವ್ರ ಮಾವನ್ನ ಬಿಟ್ಕೊಡಲ್ಲ. ಅಣ್ಣು ಇವತ್ತೇನು ಫೋನ್ ಮಾಡಿದ್ನಕ್ಕ? ಇಲ್ಲ, ಮಾಡಿಲ್ಲ ಮಾಡಿಲ್ಲ. ಇವಳೆ ಎಲ್ಲ ಹೇಳ್ಕೊಟ್ಟಿರ್ತಾಳೆ. ಹ್ಞೂ, ಅದ್ರಾಗ ಇವಾಗ ಅಂಬುಜಿ ಇನ್ನೂ ಹಾರಾಡ್ತಾ ಇರ್ತಾಳೆ ಹಂಗೆ ಹಿಂಗೆ ಅಂತನ್ಬಿಟ್ಟು. ಆದರೂ ನಾವೇನು ತಪ್ಪು ಮಾಡ್ತಾ ಇದ್ದೀರೇನಕ್ಕ? ಲೇ, ಯಾವುದೇ ತಪ್ಪು, ಯಾವ್ದು ತಪ್ಪು? ಕೋಟಿಗಳು ಕೋಟಿಗಳು ಕೊಟ್ಟು ಎಲ್ಲ ಮಾಡ್ತಾವನೆ. ನಮ್ಗೇನು ಕೊಟ್ಟವನೆ? ಏನು ಕೊಟ್ಟವನೆ ಹೇಳು? ನಿನ್ಕನ ದೊಡ್ಡ ಮನೆ ಕಟ್ಕೊಟ್ನು, ನನ್ಗೇನು ಕೊಟ್ಟವನೆ? ನಂಕ ಇನ್ನೂ ಒಂದಷ್ಟು ದೊಡ್ಡ ಮನೆ ಕಟ್ಕೊಟ್ಟಿದ್ರೆ ಏನಾಗ್ಬಿಡ್ತಾಯಿತ್ತು ಯಪ್ಪನ್ಕ? ಅವಳು ಸುನೀತಕನ ಆತ ಇತ್ತು ತಾನೆ ಆ ಮನೆ? ಹಾಂ, ಇವನು ಸುರೇಶ್ನು ಹೋಗ್ಬಿಟ್ಟು ಅಲ್ಲೆಲ್ಲ ಬಿಲ್ಡಿಂಗ್ಗಳು ಎಷ್ಟಕ್ಕೆ ತಗೊಂಡವ್ರಂತ ಕೇಳಿದ್ರೆ ಅಬ್ಬಬ್ಬಬ್ಬ, ಏನು ಅಷ್ಟು ದುಡ್ಡೆ? ಏನು ಹೆಣ್ಮಕ್ಳು ಇಬ್ಬರು ಅವರಪ್ಪ, ಅವರು ಬಡಸ್ತಂದಾಗವ್ರಪ್ಪ ಅಂತ ಜ್ಞಾನ ಬೇಡ ನಮ್ಮ ಅಣ್ಕ. ನೋಡೋಣ ಇರು, ಕೊಟ್ಟೆ ಕೊಡ್ತಾನೆ, ಬಂದೇ ಬರ್ತಾನೆ. ಹ್ಞೂ, ನಮ್ಮನ್ನು ಬಿಟ್ಟಿರಲ್ಲ ಅಣ್ಣು, ಬಂದೇ ಬರ್ತಾನೆ, ಕೊಡ್ತಾನೆ, ಸುಮ್ಮನೆ.
ಅದೇ ನೀವು ಮಾಡ್ತಾ ಇರೋದು ತಪ್ಪು. ತಾತನ ಮೇಲೆ ಯಾಕೆ ನೀವು ಹಿಂಗೆಲ್ಲ ಮಾಡ್ತಾ ಇರೋದು? ನಿಮ್ಗೆಲ್ಲ ಕೊಟ್ಟಂತ ತಾತನ ಇವಾಗ ಏನ್ ಬೇಕು ಅದೆಲ್ಲ ಯಾಕೆ ನೀವು ಹಿಂಗೆಲ್ಲ ಮಾಡ್ತಾ ಇರೋದು?
ಲೇ, ನಾವೇನು ಆಸ್ತಿ ಎಲ್ಲ ಕೊಡು ಅಂತ ಕೇಳ್ತಾ ಇಲ್ಲ. ಇಲ್ಲ ಬೆಂಗಳೂರಾಗಿರೋ ಮನೆಗೆ ಕೊಟ್ಬಿಡ್ಲೆ, ಇಲ್ಲ ಯಾವ್ದಾರ ಒಂದು ಫ್ಯಾಕ್ಟ್ರಿ ಕೊಟ್ಬಿಡ್ಲೆ. ಹ್ಞೂ, ನಮ್ಮ ಜೀವನಕ್ಕೆ ಬೇಡನಾ? ನಾವು ಸಾಯೋವರೆಗೂ ಯಾರೋ ನೋಡ್ಕೊಂತಾರೆ ನಮ್ಮನ್ನ? ಬೆಂಗಳೂರಾಗಿರೋದು ಒಂದು ಮನೆ ಕೊಟ್ಬಿಡ್ಲಿ ಅಕ್ಕ, ಸಾಕು ನಮ್ಕ. ಹ್ಞೂ, ನಾವು ಸಾಯೋವರೆಗೂ ಆರಾಮಾಗಿ ಕೂತ್ಕೊಂಡು ತಿನ್ಬೋದು. ಅಲ್ಲ, ಅಣ್ಣ ಎಷ್ಟು ಮೋಸ ಮಾಡ್ತಾನೆ ನೋಡಿ ನನಗೆ. ಹಾಂ, ನನ್ನ ಅಣ್ಣ ಇಷ್ಟೆಲ್ಲ ಮೋಸ ಮಾಡ್ತಾನೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನಿನ್ಕನ ಅಷ್ಟೋ ಇಷ್ಟೋ ಮನೆ ಕಟ್ಕೊಟ್ನು, ನಾನು ಜಮೀನು ತಕೊಟ್ನು, ಬೋರ್ ಹಾಕ್ಸ್ಕೊಟ್ನು, ನನ್ಗೇನು ಮಾಡೋನೆ? ಯಾವಾಗೂ ಕೇಳಿದೆ, ಏನೋ ಜಮೀನೇನ ಬೇಕೇನಮ್ಮ, ಜಮೀನೇನ ಬೇಕೇನಮ್ಮ ಅಂತ. ಜಮೀನಾಗ ಹೋಗಿ ದುಡಿಯೋರು ಯಾರವ್ರೆ ನಮ್ಕ? ಇಲ್ಲ ಒಂದಷ್ಟು ದುಡ್ಡು ಕೊಡ್ತೀನಿ ಬ್ಯಾಂಕಾಗ ಹಾಕಮ್ಮ ಅಂತ ನಾನು ಹೇಳ್ಬೇಕಾಗಿತ್ತಾನೆ? ಅಕ್ಕ ಎಲ್ಲೂ ಹೋಗಲ್ಲ, ಹಣ ಕೊಡ್ತಾನೆ, ನೀನು ಸುಮ್ಮನೆ ಇರು. ಅಲ್ಲ, ಇವಳು ನಮ್ಮ ಸಾವಿತ್ರಿ ನೋಡು, ಹ್ಞೂ ಹೆಂಗ್ ಮಾತಾಡ್ತಾಳೆ. ಹೌದು, ಮಹೇಶ್ ನೇನನ್ನು ಅವನೇನಂತಾನೆ, ಏನು ಬೇಡ ಹೋಗಮ್ಮ, ನಂಗೆ ಇರೋದೇ ಸಾಕು ಅಂತಾನೆ. ಅವ್ನಿಗೇನು ತಿಳಿಬೇಕು? ಅವನ್ಕೇನು ಕಷ್ಟ ಸುಖ ಏನಂತ ತಿಳಿಬೇಕಾ? ಹುಟ್ಟಾಗಿಂದ ಸುಖವಾಗಿ ಬಾಳ್ಬಿಟ್ಟು ಇವಾಗ ಕಷ್ಟ ಸುಖ ಏನು ಅವನ್ಕ? ಹಾಂ, ಏನು ಬೇಡ, ನೀವು ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾವನೆ. ಆಗ್ಲಿ ಆಗ್ಲಿ, ಬರ್ತಾನೆ ನೋಡ್ತಾ ಇರೋ ಅಣ್ಣು, ಬಂದೇ ಬರ್ತಾನೆ. ಅಮ್ಮ, ಏನಮ್ಮ ಮನೆ ಇಷ್ಟು ದೊಡ್ಡಗದೆ? ಹ್ಞೂ, ಮನೆ ದೊಡ್ಡಗದೆ, ಲಾಯರಲ್ಲ. ಹ್ಞೂ ಅಮ್ಮ, ನಂಗೆ ಡೈವರ್ಸ್ ಇಸ್ಕೊಟ್ಬಿಟ್ಟು ಒಡವೆ ದುಡ್ಡು ಇಸ್ಕೊಡ್ತಾನಂತೆ ಅಮ್ಮ ಅಪ್ಪನ. ನೋಡೋಣ ಇರು, ನೋಡೋಣ ಇರು, ಏನು ಹೇಳ್ತಾನಂತ. ನಂದು ಒಂದ್ಕಿತ ಹಿಂಗೆ ದುಡ್ಡುಗಳು ಈಸ್ಕೊಂಡು ಹೊತ್ನ ಗಲಾಟೆ ಆಗಿ ಅಯ್ಯಪ್ಪನ ಹತ್ರಕ್ಕೆ ಬಂದಿತ್ತು. ಹ್ಞೂ, ಅಯ್ಯಪ್ಪನ ಗೆದ್ಕೊಟ್ನು, ಪರವಾಗಿಲ್ಲ, ಒಳ್ಳೆ ಲಾಯರು. ನೋಡೋಣ ಇರು ಏನು ಹೇಳ್ತಾನೆ ಅಂತ.
ಯಾರು ಬೇಕಾಗಿತ್ತಮ್ಮ?
ಲಾಯರ್ ನೋಡ್ಬೇಕಾಗಿತ್ತಪ್ಪ. ಎಲ್ಲಪ್ಪ ಲಾಯರ್ ಇಲ್ಲೇನಪ್ಪ?
ಓ ಸರ, ಬರ್ತಾರೆ ಬರ್ತಾರೆ, ರೆಡಿ ಆಗ್ತಾ ಇದ್ರು, ಬರ್ತಾರೆ, ಕೂತ್ಕೊಳ್ಳಿ ಇಲ್ಲೇ.
ಅಮ್ಮ, ಒಳಗೆ ಇನ್ನೆಷ್ಟು ದೊಡ್ಡಗಾದ ಏನೋ ಮನೆ. ಹಾಂ, ಬಂದವ್ರು ಕೂತ್ಕೊಳಕ್ಕೆ ಇಷ್ಟು ಚೆನ್ನಾಗಿ ಮಾಡ್ಸೋರಂದ್ರೆ ಇನ್ನು ಒಳಗೆ ಎಷ್ಟು ಚೆನ್ನಾಗಿ ಮಾಡ್ಸಿರ್ತಾರಮ್ಮ. ಏನೋ ಯಾರು ಕೇಳೋದು, ನಾವೇನೋ ಹೋಗಿದ್ರ ಒಳಕ?
ಓ ಏನಮ್ಮ ಬಂಗಾರಮ್ಮ, ಚೆನ್ನಾಗಿದ್ದೀರೇನಮ್ಮ?
ಹ್ಞೂ ಸರ್, ಚೆನ್ನಾಗಿದ್ದೀರಿಯಾ? ನೀವು ಚೆನ್ನಾಗಿದ್ದೀರಾ ಸರ್?
ಹ್ಞೂ ಚೆನ್ನಾಗಿದ್ದೀರಮ್ಮ. ಇವ್ರು ಯಾರು?
ನನ್ನ ಮಗಳು, ನನ್ನ ಮಗಳು. ಆಫೀಸ್ ಹತ್ರಕ್ಕೆ ಹೋದ್ರೆ ಮಾತಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೆ ಮನೆ ಹತ್ರಕ್ಕೆ ಬಂದ್ಬಿಟ್ರಿ ನಾವು.
ಹೌದಾ, ಸರಿ ಬಿಡಿ, ಇನ್ನೂ ಟೈಮ್ ಇದೆ ಆಫೀಸ್ಗೆ ಹೋಗೋಕೆ. ಏನು ಹೇಳಿ ಅಮ್ಮ ಬಂಗಾರಮ್ಮ ಬಂದಿರೋದು?
ನನ್ನ ಮಗಳಿಗೋಸ್ಕರನೇ ಬಂದಿದ್ದೀನಿ ಸರ್.
ನನ್ನ ಮಗಳಿಗೆ ಅವ್ರ ಯಜಮಾನು ಡೈವರ್ಸು ಕೊಡ್ತಾವನೆ. ಹ್ಞೂ, ನಾವು ಇನ್ನ ಯಾರಿಗೂ ಏನು ಲಾಯರ್ ಹತ್ರ ಹೋಗಿ ಮಾತಾಡಿಲ್ಲ. ನೀವಿರೋವಾಗ ನಾವು ಬೇರೆ ಕಡೆ ಹೋಗಕ್ಕಾಗ್ತದಾ? ಅದಕ್ಕೆ ನಿಮ್ಮನ್ನು ಮಾತಾಡ್ಸೋಣ ಅಂತ ಇಲ್ಲಿಗೆ ಬಂದ್ರೆ ಅವನು ಹೇಳ್ತಾವನೆ, ಇವಳ್ದು ಒಡವೆ ದುಡ್ಡು ಎಲ್ಲ ಅದ, ನಾನು ಕೊಟ್ಟಿರೋದು, ಇವಳು ತಗೊಂಡಿರೋದು ಎಲ್ಲನೂ. ಅವ್ನು ಡೈವರ್ಸ್ ಕೊಡ್ತೀನಿ ಅಷ್ಟೇ, ಒಡವೆ ದುಡ್ಡು ಕೊಡಲ್ಲ ಅಂತವನೆ. ನಮ್ಮ ಒಡವೆ ದುಡ್ಡು ನಮಗೆ ಕೊಡಲ್ಲ ಅಂತಾನೆ ಸರ್. ಅದಕ್ಕೆ ಏನು ಮಾಡ್ತೀರೋ ಏನೋ ಅಂತ ಕೇಳೋಣ ಅಂತ ಬಂದ್ರಿ.
ಕೊಡಬೇಕಲ್ವಾ? ಹಾಂ, ಡೈವರ್ಸ್ ಅಂತ ಆದಮೇಲೆ ಇವ್ರ ಒಡವೆ, ಇವ್ರ ದುಡ್ಡು ಇವ್ರು ಕೊಟ್ಬಿಡ್ಬೇಕಲ್ವಾ? ಹಾಂ, ಎಲ್ಲ ಕಡೆನೂ ಇದೇನೇ ಕಾನೂನು. ಅವ್ರಿಗೇನು ಸೇರ್ಬೇಕಂತಿದ್ಯೋ ಅದನ್ನೆಲ್ಲ ಇವ್ರಿಗೆ ಸೇರಿಸ್ಬಿಡ್ಬೇಕು. ಯಾರು ಹೇಳಿದ್ದು ಕೊಡಲ್ಲ ಅಂತ? ಕಾನೂನು ಇರೋದೇ ಆ ಥರ ಅಲ್ವಾ? ಏನು ರೀಸನು? ಯಾಕೆ, ಏನಾಯಿತು?
ಸರ್, ಹಿಂಗೆ ಏನೋ ಸಣ್ಣ ಪುಟ್ಟ. ಅವನು ಇನ್ನೊಂದು ಮದುವೆ ಮಾಡ್ಕೊಂಬಂದವನೆ ಸರ್, ಇನ್ನೊಂದು ಮದುವೆ ಮಾಡ್ಕೊಂಬಂದವನೆ.
ಓ, ಇನ್ನೊಂದು ಮದುವೆ ಬೇರೆ ಆಗಿದ್ದಾನಾ? ಸರಿ ಸರಿ, ಇನ್ನೊಂದು ಮದುವೆ ಆಗೋಕ್ಕೆ ಕಾರಣ ಏನು?
ಅದು ನನ್ನ ಮಗಳಿಗೆ ಮಕ್ಕಳಾಗಲ್ಲ ಅಂತ ಡಾಕ್ಟ್ರ್ ಹೇಳ್ಬಿಟ್ರು. ಅದಕ್ಕೆ ಅವನು ಇನ್ನೊಂದು ಮದುವೆ ಮಾಡ್ಕೊಂಬಂದ್ಬಿಟ್ಟ.
ಓ ಸರಿ ಸರಿ ಸರಿ, ಆಯ್ತು ಬಿಡಿ, ಕೊಡ್ಸೋಣ ಬಿಡಿ. ಅದಕ್ಕೇನಂತೆ, ಒಡವೆ ದುಡ್ಡೆಲ್ಲನೂ ಕೊಡಬೇಕು. ಕಾನೂನು ಇರೋದೇ ಆ ಥರ. ಅವ್ರದ್ದು ಏನು ವಸ್ತು ಇದೆಯೋ, ಒಂದು ಬ್ಲೌಸ್ ಪೀಸ್ ಹತ್ರಿಂದ ಒಂದು ಸೀರೆ ಹತ್ರಿಂದ ಅವ್ರ ವಸ್ತು ಎಲ್ಲ ವಾಪಸ್ ಅವ್ರು ಇವ್ರು ಕೊಡಲೇಬೇಕು.
ಹ್ಞೂ ಸರ್, ಹೆಂಗನ ಮಾಡಿ ಗೀಸ್ಕೊಟ್ರಿ ಸರ್. ಅವಳಿಗೆ ಏನಾರ ಒಂದು ಆಧಾರನ ಆತೈತೆ.
ಕೊಡ್ಸೋಣ ಬಿಡ್ರಮ್ಮ.
ಯಾಕೆ ಚಿನ್ನಿ, ಯಾಕೆ ಚಿನ್ನಿ ಅಳ್ತಾ ಇದೆಯಾ? ಮಚ್ಚಳು ಪಚ್ಚಳು ಯಾಕ ನೀನು? ಸರ್, ಮಗು ಎದ್ದಿದೆ ಸರ್.
ಹಾಂ, ಅಲ್ಲೇ ಹಾಲಿಟ್ಟಿದ್ದೀನಿ ನೋಡು, ಕೊಡು. ಯಾಕೋ ಅಳ್ಬಾರ್ದು, ಬಂದೆ ಬಂದೆ. ಯಾರಾದರೂ ಕ್ಲೈಂಟ್ಸ್ ಬಂದಾಗೆ ಇವನು ಗಲಾಟೆ ಮಾಡ್ತಾನೆ.
ಓ ಸರ, ಮಗು ನಿಮ್ದೆ?
ಹ್ಞೂನಮ್ಮ, ನಮ್ಮದೇ ಮಗುವ.
ಎಷ್ಟು ವರ್ಷ ಮಗುಕ?
1.5 ವರ್ಷನಮ್ಮ.
ನಿಮ್ಮ ಹೆಂಗಸ್ರು?
ಇಲ್ಲಮ್ಮ, ತೀರ್ಕೊಂಬಿಟ್ಟವರು. ನಮ್ಮ ಮದುವೆ ಆಗಿ ಸುಮಾರೊಂದು 18-17 ವರ್ಷ ಆಯ್ತಮ್ಮ ಬಂಗಾರಮ್ಮ. ಇವಾಗ ಪ್ರೆಗ್ನೆಂಟ್ ಆದ್ಲವಳು. ನಾವು ಮಕ್ಕಳೇ ಆಗಲ್ಲ ಅಂತ ಅಂದ್ಕೊಂಡಿದ್ರಿ. ಏನು ಒಂದು 15 ದಿವಸ ಮುಂಚೆನೇ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲೇ ಅಡ್ಮಿಟ್ ಮಾಡಿದ್ದೆ ನಾನು. ಆದರೂ ನಮ್ಮವಳು ಉಳಿಲಿಲ್ಲಮ್ಮ. ಏನಾಯ್ತೋ ಏನೋ ಹೆಚ್ಚು ಕಡಿಮೆ. ಮಗು ಮಾತ್ರ ಉಳ್ಕೊಂತು. ಮಗುನ ಸಾಕ್ತಾ ಇದ್ದೀನಿ, ನಮ್ಮಮ್ಮ ಇದ್ದಾರೆ, ನೋಡ್ಕೊತಾರೆ.
ಅಯ್ಯೋ, ಇನ್ನೊಂದು ಮದುವೆ ನಾನು ಆಗ್ಬೇಕಾಗಿತ್ತಲ್ಲ ಸರ್.
ನಂಬಿಕೆ ಇರಬೇಕಲ್ಲಮ್ಮ, ನಂಬಿಕೆ ಇರಬೇಕು. ಬಂದವಳು ನನ್ನ ಮಗು ನೋಡ್ಕೊಂತಾಳೆ ಅನ್ನೋ ನಂಬಿಕೆ ನನಗಿರ್ಬೇಕು ತಾನೇ? ಹಾಂ.
ಅದೇ ಅದೇ, ನಂಬಿಕೆ ಅನ್ನೋದೇ ಮುಖ್ಯ. ಹ್ಞೂ.
ಹ್ಞೂ ಸರಿನಮ್ಮ, ಆ ಪೇಪರ್ಸ್ ಎಲ್ಲ ತೊಗೊಂಡು ಅವ್ರು ಏನು ಕಳಿಸಿದ್ದಾರೆ ಅದನ್ನೆಲ್ಲ ತೊಗೊಂಡು ನೀವು ಆಫೀಸ್ ಹತ್ರ ಬನ್ನಿ.
ಸರಿ ಸರ್, ಬರ್ತೀರಿ.
ಆಕ ಚಿನ್ನಿ ಅಳ್ತಾ ಇರೋದು ನೀನು? ಅಳಬಾರ್ದು ಮಗನೇ. ನಗುನಮ್ಮ, ನಂಗೆ ಗೊಂಬೆಕ್ ನಗು.
ಮುಂದುವರಿಯುವುದು.